ಜೊತೆ ಸಿದ್ದರಾಮಯ್ಯ ಅವ್ರ ಥರ ಒಂದು ಮುತ್ಸದ್ದಿ ನಾಯಕ ಈ ರಾಜ್ಯ ಕಂಡಿಲ್ಲ. ಎಷ್ಟು ಸಮಾಧಾನವಾಗಿ ಇಂಥ ಒಂದು ವಿಷಯದ ಬಗ್ಗೆ ಅವ್ರು ಹೇಳ್ತಾರೆ ಅಂತ ಹೇಳಿದ್ರೆ, ಹಿಂದೆ ನೋಡಿದ್ದೀರಾ, BJP ಸರ್ಕಾರ ಇದ್ದಾಗ ಇದೇ ಪರಿಸ್ಥಿತಿಗಳು ಬಂದಾಗ ಯಾವ ರೀತಿ ನಡ್ಕೊಂಡ್ರು ಅಂತ, ಅವತ್ತಿನ ಮುಖ್ಯಮಂತ್ರಿ ಯಾವ ರೀತಿ ನಡ್ಕೊಂಡ್ರು, ಮುಖ್ಯಮಂತ್ರಿನ ಹೇಗೆ ತೆಗೆದಾಕಿದ್ರು, ಯಾವ ಹೋಟ್ಲ್ಗಳಲ್ಲಿ ಯಾರ್ಯಾರು ಸೇರ್ತಾ ಇದ್ರು, ಏನೇನು ನಡೀತಾ ಇತ್ತು ಅದೆಲ್ಲ ನೋಡಿದ್ದೀರಿ. ಒಬ್ಬರ ಮೇಲೆ ಒಬ್ಬರು ಏನೇನು ಆರೋಪಗಳು ಮಾಡೋರು, CM ಬಗ್ಗೆ ಏನು ಆರೋಪ ಮಾಡೋರು, ಇನ್ನೊಬ್ಬರ ಬಗ್ಗೆ ಏನು ಆರೋಪ ಮಾಡೋರು, ಶಾಸಕರೆಲ್ಲ ಬೀದಿಗೆ ಇಳಿದು ಎಲ್ಲ ಕಡೆ. ನಮ್ಮಲ್ಲಿ ಏನಾದ್ರು ಒಂದು ಇನ್ಸಿಡೆಂಟ್ ಆಗಿದೆ ಆ ಥರ? ಯಾರು ಅದು ಬಹಳ ಜವಾಬ್ದಾರಿತವಾಗಿ ಮತ್ತು ಗೌರವಯುತವಾಗಿ ನಡ್ಕೊಳ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಕಾಂಗ್ರೆಸ್. ಪ್ರತಿ ಯಾವುದೇ ಶಾಸಕ ಇರ್ಬೋದು ಅಥವಾ ಸಚಿವ ಇರ್ಬೋದು, ಎಲ್ಲರೂ ಏನು ಹೇಳ್ತಾ ಇದ್ದೀವಿ, ಹೈಕಮಾಂಡ್ ಏನು ಹೇಳುತ್ತೆ ಅದ್ರ ಪ್ರಕಾರ ಹೋಗ್ತೀವಿ ಅಂತ. ಮುಖ್ಯಮಂತ್ರಿಯವರು ಇಷ್ಟು ದೊಡ್ಡ ಜನನಾಯಕ, ಜನಪ್ರಿಯ ನಾಯಕ, ಜನನಾಯಕರು, ಅವರು ಎಷ್ಟು ಜವಾಬ್ದಾರಿತವಾಗಿ ಹೇಳಿದ್ದಾರೆ, ಎಷ್ಟು ಸಮಾಧಾನವಾಗಿ ಹೇಳಿದ್ದಾರೆ, ಅದನ್ನು ನೀವು ಮೆಚ್ಕೋಬೇಕು, ಆಯ್ತಾ? ಹೈಕಮಾಂಡ್ ಪ್ರಕಾರ ನಾವು ಹೋಗ್ತೀವಿ ಅಂತ ಹೇಳಿದಾಗ ಎಷ್ಟು ಶಿಸ್ತಿನ ಒಂದು ಪ್ರದರ್ಶನವನ್ನ ನಮ್ಮ CM ಮಾಡಿದ್ದಾರೆ. ಅದ್ರ ಬಗ್ಗೆ ನಿಮ್ಗೆ ಯಾರು ಕೂಡ ಅವರ ನಡವಳಿಕೆ ಬಗ್ಗೆ ಹೊಗಳ್ತಾ ಇಲ್ಲ. ಕೇವಲ ಏನಾದರೂ ಮಾಡಿ ಓ ಇದು ಏನೋ ಒಂದು ಗೊಂದಲ ಸೃಷ್ಟಿ ಮಾಡೋದಕ್ಕೆ ತಾವುಗಳೆಲ್ಲ ಹುಡುಕ್ತಾ ಇದ್ದೀರಾ. ಗೊಂದಲ ಏನೂ ಆಗಿಲ್ಲ ಆ ಥರದ್ದು. ಹುಡುಕ್ತಾ ಇದ್ದೀರಾ, ಹುಡುಕದೆ ನಿಮ್ ಜೊತೆ ಹುಡುಕ್ತೀರಾ ಬಿಡಿ, ಅದು ಕೆಲಸ ನೀವು ನಿಮ್ಮ ಕೆಲಸ ಅದು. ಏನಾದರೂ ಸಿಕ್ಕಿದ್ರೆ ಅದನ್ನ ಹೇಳಬೇಕು ಅಂತ. ಜೊತೆ ಸಿದ್ದರಾಮಯ್ಯ ಅವ್ರ ಥರ ಒಂದು ಮುತ್ಸದ್ದಿ ನಾಯಕ ಈ ರಾಜ್ಯ ಕಂಡಿಲ್ಲ. ಎಷ್ಟು ಸಮಾಧಾನವಾಗಿ ಇಂಥ ಒಂದು ವಿಷಯದ ಬಗ್ಗೆ ಅವ್ರು ಹೇಳ್ತಾರೆ ಅಂತ ಹೇಳಿದ್ರೆ, ಹಿಂದೆ ನೋಡಿದ್ದೀರಾ, BJP ಸರ್ಕಾರ ಇದ್ದಾಗ ಇದೇ ಪರಿಸ್ಥಿತಿಗಳು ಬಂದಾಗ ಯಾವ ರೀತಿ ನಡ್ಕೊಂಡ್ರು ಅಂತ, ಅವತ್ತಿನ ಮುಖ್ಯಮಂತ್ರಿ ಯಾವ ರೀತಿ ನಡ್ಕೊಂಡ್ರು, ಮುಖ್ಯಮಂತ್ರಿನ ಹೇಗೆ ತೆಗೆದಾಕಿದ್ರು, ಯಾವ ಹೋಟ್ಲ್ಗಳಲ್ಲಿ ಯಾರ್ಯಾರು ಸೇರ್ತಾ ಇದ್ರು, ಏನೇನು ನಡೀತಾ ಇತ್ತು ಅದೆಲ್ಲ ನೋಡಿದ್ದೀರಿ. ಒಬ್ಬರ ಮೇಲೆ ಒಬ್ಬರು ಏನೇನು ಆರೋಪಗಳು ಮಾಡೋರು, CM ಬಗ್ಗೆ ಏನು ಆರೋಪ ಮಾಡೋರು, ಇನ್ನೊಬ್ಬರ ಬಗ್ಗೆ ಏನು ಆರೋಪ ಮಾಡೋರು, ಶಾಸಕರೆಲ್ಲ ಬೀದಿಗೆ ಇಳಿದು ಎಲ್ಲ ಕಡೆ. ನಮ್ಮಲ್ಲಿ ಏನಾದ್ರು ಒಂದು ಇನ್ಸಿಡೆಂಟ್ ಆಗಿದೆ ಆ ಥರ? ಯಾರು ಅದು ಬಹಳ ಜವಾಬ್ದಾರಿತವಾಗಿ ಮತ್ತು ಗೌರವಯುತವಾಗಿ ನಡ್ಕೊಳ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಕಾಂಗ್ರೆಸ್. ಪ್ರತಿ ಯಾವುದೇ ಶಾಸಕ ಇರ್ಬೋದು ಅಥವಾ ಸಚಿವ ಇರ್ಬೋದು, ಎಲ್ಲರೂ ಏನು ಹೇಳ್ತಾ ಇದ್ದೀವಿ, ಹೈಕಮಾಂಡ್ ಏನು ಹೇಳುತ್ತೆ ಅದ್ರ ಪ್ರಕಾರ ಹೋಗ್ತೀವಿ ಅಂತ. ಮುಖ್ಯಮಂತ್ರಿಯವರು ಇಷ್ಟು ದೊಡ್ಡ ಜನನಾಯಕ, ಜನಪ್ರಿಯ ನಾಯಕ, ಜನನಾಯಕರು, ಅವರು ಎಷ್ಟು ಜವಾಬ್ದಾರಿತವಾಗಿ ಹೇಳಿದ್ದಾರೆ, ಎಷ್ಟು ಸಮಾಧಾನವಾಗಿ ಹೇಳಿದ್ದಾರೆ, ಅದನ್ನು ನೀವು ಮೆಚ್ಕೋಬೇಕು, ಆಯ್ತಾ? ಹೈಕಮಾಂಡ್ ಪ್ರಕಾರ ನಾವು ಹೋಗ್ತೀವಿ ಅಂತ ಹೇಳಿದಾಗ ಎಷ್ಟು ಶಿಸ್ತಿನ ಒಂದು ಪ್ರದರ್ಶನವನ್ನ ನಮ್ಮ CM ಮಾಡಿದ್ದಾರೆ. ಅದ್ರ ಬಗ್ಗೆ ನಿಮ್ಗೆ ಯಾರು ಕೂಡ ಅವರ ನಡವಳಿಕೆ ಬಗ್ಗೆ ಹೊಗಳ್ತಾ ಇಲ್ಲ. ಕೇವಲ ಏನಾದರೂ ಮಾಡಿ ಓ ಇದು ಏನೋ ಒಂದು ಗೊಂದಲ ಸೃಷ್ಟಿ ಮಾಡೋದಕ್ಕೆ ತಾವುಗಳೆಲ್ಲ ಹುಡುಕ್ತಾ ಇದ್ದೀರಾ. ಗೊಂದಲ ಏನೂ ಆಗಿಲ್ಲ ಆ ಥರದ್ದು. ಹುಡುಕ್ತಾ ಇದ್ದೀರಾ, ಹುಡುಕದೆ ನಿಮ್ ಜೊತೆ ಹುಡುಕ್ತೀರಾ ಬಿಡಿ, ಅದು ಕೆಲಸ ನೀವು ನಿಮ್ಮ ಕೆಲಸ ಅದು. ಏನಾದರೂ ಸಿಕ್ಕಿದ್ರೆ ಅದನ್ನ ಹೇಳಬೇಕು ಅಂತ.